Hi hello friends, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು.
Instagram amount ಬರುತ್ತಾ? ನಿಜವಾಗ್ಲೂ Instagram amount ಬರುತ್ತಾ? ಇಲ್ಲ ನಾವು Instagram ರೀಲ್ಸ್ನ ಮಾಡಿ ಯಾಕೆ ಟೈಮ್ ವೇಸ್ಟ್ ಮಾಡಬೇಕು? ಅಥವಾ ನಮಗೀಗ ಯಾವುದೇ ರೀತಿ Instagram amount ಬರಲ್ಲ, ಸುಮ್ಮನೆ ಟೈಮ್ ವೇಸ್ಟ್ ಮಾಡಿ ರೀಲ್ಸ್ ಅದು ಇದು ಅಪ್ಲೋಡ್ ಮಾಡೋದ್ರಿಂದ ನಮಗೆ ಏನು ಪ್ರಯೋಜನ ಇದೆ ಅಂತ ಇವತ್ತಿನ ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ಹೇಳ್ತೀನಿ ನಿಮಗೆ, ಓಕೆನಾ? ಈಗ ತುಂಬ ಜನದ ವಿಡಿಯೋ ನೀವು ನೋಡಿರ್ಬೋದು, Instagram amount ಬರಲ್ಲ, ಫೇಸ್ಬುಕ್ಕಿಂದ ಏನು ಅಮೌಂಟ್ ಬರಲ್ಲ ಅಂತ ಹೇಳೋಕ್ಕೆ. ಹೌದು ಫ್ರೆಂಡ್ಸ್, ನಿಜ, Instagram ಯಾವುದೇ ರೀತಿ ಅಮೌಂಟ್ ಬರಲ್ಲ. ಆದರೆ Instagram ನಾವು ರೀಲ್ಸ್ ಎಲ್ಲ ಅಪ್ಲೋಡ್ ಮಾಡೋದ್ರಿಂದ ನಮಗೆ ಒಳ್ಳೆ Followers ಇರೋದ್ರಿಂದ ಏನು ಪ್ರಯೋಜನ ಇದೆ ಅಂತ ಇವತ್ತಿನ ವಿಡಿಯೋದಲ್ಲಿ ಫುಲ್ಲಾಗಿ ನಾನು ನಿಮಗೆ ಹೇಳ್ಕೊಡ್ತೀನಿ, ಓಕೆನಾ? Instagram ಡೈರೆಕ್ಟಾಗಿ ನಮಗೆ ಯಾವುದೇ ರೀತಿ ಅಮೌಂಟ್ ಕೊಡಲ್ಲ, ಬಟ್ ನಾವು ರೀಲ್ಸ್ ಎಲ್ಲ ಮಾಡಿಕೊಂಡು ನಮಗೆ ತುಂಬ Followers ಎಲ್ಲ ಇದ್ದರೆ ನಮಗೆ ಬಂದ್ಬಿಟ್ಟು ತುಂಬ ರೀತಿಯ ಬ್ರ್ಯಾಂಡ್ಸ್ಗಳಿಂದ ನಮಗೆ ಏನು ಮಾಡುತ್ತೆ, ಅಮೌಂಟ್ಗಳು ಬರುತ್ತೆ. ಇದು ಯಾವ್ದ್ಯಾವುದೇ ರೀತಿಯ ಬ್ರ್ಯಾಂಡ್ಸ್ಗಳಿಂದ ಯಾವ್ಯಾವ ರೀತಿ Instagram ನಾವು ಅರ್ನಿಂಗ್ಸ್ನ ಮಾಡ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ. ಫಸ್ಟ್ ಬಂದ್ಬಿಟ್ಟು ಈಗ ನಮ್ಮದು ಏನು ನಾವು ಪ್ರಾಡಕ್ಟಿಂದೆಲ್ಲ ರಿವ್ಯೂ ಮಾಡ್ತಾ ಇರ್ತೀವಿ, ಇಲ್ಲ ನಮ್ದು ಏನಾದರೂ ರೀಲ್ಸ್ ಎಲ್ಲ ಮಾಡ್ತಿರ್ತೀವಿ, ನಮ್ಮದು Followers ಜಾಸ್ತಿ ಇದ್ದಾರೆ, ನಮ್ಮದು ವಿಡಿಯೋದ ರೀಚ್ ಜಾಸ್ತಿ ಇದೆ ಅಂದರೆ ನಮಗೆ ಏನು ಮಾಡುತ್ತೆ, ಒಂದು ಬ್ರ್ಯಾಂಡಿಂದ ನಮಗೆ ಏನು ಮಾಡುತ್ತೆ, ಮೆಸೇಜಸ್ ಮೇಲ್ಸ್ ಎಲ್ಲ ಬರುತ್ತೆ ನಮಗೆ. ಏನಕ್ಕಂದರೆ ನಮ್ಮ ಅವ್ರಿವಾಗ ಬ್ರ್ಯಾಂಡ್ ಅವರು ನಮಗೆ ಹೇಳ್ತಾರೆ, ಅವ್ರದ್ದು ಪ್ರಾಡಕ್ಟನ್ನು ನಾವು ರಿವ್ಯೂ ಮಾಡಿಕೊಟ್ರೆ ಇಷ್ಟು ಪರ್ಸೆಂಟ್ ಅಂತ ಅಮೌಂಟ್ ಕೊಡ್ತೀನಿ, ಅಥವಾ ಅಂದರೆ ನಮಗೇನು ಪ್ರಾಡಕ್ಟ್ ಇದೆ ಅದು ಫ್ರೀಯಾಗಿ ಕೊಡ್ತಾರೆ ಅಂತ, ಓಕೆನಾ? ಈ ರೀತಿ ಕೂಡ ನಾವು Instagram ಅರ್ನಿಂಗ್ಸ್ನ ಮಾಡ್ಬೋದು, ಬ್ರ್ಯಾಂಡ್ ಕಡೆಯಿಂದ ನಮಗೆ ಈ ರೀತಿ ಮೇಲ್ಸ್ಗಳು ಬರೋದ್ರಿಂದ. ಅದು ಬಂದ್ಬಿಟ್ಟು ನಾವೇನು
ತುಂಬ ಚೆನ್ನಾಗಿ ನಮಗೆ ರಿವ್ಯೂ ಮಾಡೋಕ್ಕೆ ಬರಬೇಕು ಮತ್ತು ವಿಡಿಯೋ ತುಂಬ ಕ್ಲಿಯಾರಿಟಿಯಾಗಿ ಆಡಿಯನ್ಸ್ ಅವರಿಗೆಲ್ಲ ನೋಡೋಕ್ಕೆ ಇಷ್ಟ ಆಗಬೇಕು, ಆ ರೀತಿ ನಾವು ಮಾಡಬೇಕು, ಓಕೆನಾ?
ಈ ರೀತಿ ನಾವು ಒಂದು ರೀಲ್ಸ್ ಅಥವಾ ವಿಡಿಯೋ ಮಾಡಿ ರಿವ್ಯೂ ಮಾಡಿ ಆ ಪ್ರಾಡಕ್ಟನ್ನು ತೋರಿಸೋದ್ರಿಂದ ನಮಗೆ ಬ್ರ್ಯಾಂಡ್ ಕಡೆಯಿಂದ ಅಮೌಂಟ್ ಬರುತ್ತೆ. ಇಲ್ಲ ಅಂದರೆ ಬ್ರ್ಯಾಂಡ್ ಏನು ಮಾಡುತ್ತೆ, ನಮಗೆ ಫ್ರೀ ಆಗಿರುವಂತಹ ಪ್ರಾಡಕ್ಟ್ಗಳನ್ನ ನಮಗೆ ಕೊಡುತ್ತೆ, ಓಕೆನಾ? ಇದಾದ್ಮೇಲೆ ಎರಡನೇದು ಬಂದ್ಬಿಟ್ಟು ಎಲ್ಲ ಯೂಟ್ಯೂಬರ್ಸು ಮಾಡ್ತಿರೋದು ಅಂದರೆ ಹಾಲ್ ವಿಡಿಯೋಸು ಮತ್ತು ರಿವ್ಯೂ ಎಲ್ಲ ಮಾಡ್ತಿರ್ತಾರಲ್ಲ ಪ್ರಾಡಕ್ಟಿಂದು, ಅವರೆಲ್ಲರೂ ಬಂದ್ಬಿಟ್ಟು ಮಾಡ್ತಿರೋದು ಇದು
ಅಫಿಲಿಯೇಟ್ ಮಾರ್ಕೆಟಿಂಗ್.
ಇದು ಬಂದ್ಬಿಟ್ಟು ತುಂಬ ಅಂದರೆ ತುಂಬಾ ಹೆಲ್ಪ್ಫುಲ್ ಆಗಿದೆ. ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ವಿಡಿಯೋ ನೆಕ್ಸ್ಟ್ ನಾನು ಮಾಡ್ತೀನಿ, ಇವಾಗ ಸಿಂಪಲ್ ಆಗಿ ಹೇಳ್ತಾ ಇದ್ದೀನಿ, ಓಕೆನಾ?
Affiliate marketing.
ಅಂದರೆ ಏನು ಅಂದರೆ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ನಾನೀಗ ಒಂದು ಪ್ರಾಡಕ್ಟನ್ನು ಬೈ ಮಾಡಿದ್ದೀನಿ, ಅದರ ರಿವ್ಯೂನ ನಿಮಗೆ ತೋರಿಸ್ತಿದ್ದೀನಿ. ಈ ರಿವ್ಯೂ ನೋಡಿದಾಗ ನಿಮಗೆ ಆ ಪ್ರಾಡಕ್ಟ್ ಇಷ್ಟ ಆಗಿ ನೀವೇನು ಮಾಡ್ತೀರಾ, ನನ್ನ ಹತ್ರ ಕಾಮೆಂಟ್ ಬಾಕ್ಸಲ್ಲಿ ಲಿಂಕ್ ಕೇಳ್ತೀರಾ. ನಾನೇನು ಮಾಡ್ತೀನಿ, ಈ ಪ್ರಾಡಕ್ಟಿಂದು ಲಿಂಕ್ ಕೊಡ್ತೀನಲ್ವಾ, ಆ ಲಿಂಕ್ ಮೂಲಕ ನೀವು ಹೋಗ್ಬಿಟ್ಟು ಆ ಪ್ರಾಡಕ್ಟನ್ನು ಬೈ ಮಾಡೋದ್ರಿಂದ ನನಗೆ ಬ್ರ್ಯಾಂಡ್ ಕಡೆಯಿಂದ ಒಂದು ಟೆನ್ ಪರ್ಸೆಂಟ್ ಫೈವ್ ಪರ್ಸೆಂಟ್ ಆ ರೀತಿ ನನಗೆ ಅಮೌಂಟ್ ಸಿಗೋದು, ಓಕೆನಾ? ಏನು ನೀವು ಬೈ ಮಾಡೋದ್ರಿಂದ, ನೀವು ಲಿಂಕನ್ನು ಕ್ಲಿಕ್ ಮಾಡಿ ಬೈ ಮಾಡೋದ್ರಿಂದ ನನಗೇನು ಅಮೌಂಟ್ ಸಿಗುತ್ತೆ, ಇದನ್ನು ನಾವು
ಅಫಿಲಿಯೇಟ್ ಮಾರ್ಕೆಟಿಂಗ್.
ಓಕೆನಾ? ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ವಿಡಿಯೋ ನಾನು ಮಾಡ್ತೀನಿ, ಓಕೆನಾ ಫ್ರೆಂಡ್? ನೆಕ್ಸ್ಟ್ ಇದು ಬಂದ್ಬಿಟ್ಟು ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗಿದೆ. ಡೀಟೇಲ್ ಆಗಿ ಹೇಳ್ತೀನಿ Instagram ಮೂಲಕ ಅಫಿಲಿಯೇಟ್ ಮಾರ್ಕೆಟಿಂಗ್ ಯಾವ ರೀತಿ ಮಾಡೋದು ಏನು ಅಂತ, ಓಕೆನಾ? ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ನಮ್ದು Followers ಎಲ್ಲ ಜಾಸ್ತಿ ಆಗ್ತಿದೆ, ರೀಚ್ ಎಲ್ಲ ಜಾಸ್ತಿ ಆಗ್ತಿದೆ, ಚೆನ್ನಾಗಿದೆ ನಮ್ಮ ವಿಡಿಯೋಗೆ ಅಂದಾಗ ಕೆಲವೊಂದು ಶಾಪ್ ಇರುತ್ತೆ. ಅಂದ್ರೆ ಈಗ ಏನು ಬ್ರ್ಯಾಂಡ್ಸ್ಗಳಿಂದ ಒಂದೊಂದು ಶಾಪ್ ಇರುತ್ತೆ, ಆ ಶಾಪ್ಗಳಿಗೆ ನಮಗೆ ವಿಸಿಟ್ ಮಾಡೋಕ್ಕೆಲ್ಲ ಹೇಳ್ತಾರೆ, ಓಕೆನಾ? ಈಗ ಕೆಲವೊಂದು ಮಾರ್ಕೆಟಿಂಗ್ ಇದು ಶಾಪ್ಗಳಿರುತ್ತೆ, ಆ ಶಾಪ್ಗಳಿಗೆ ನಾವು ವಿಸಿಟ್ ಮಾಡೋದ್ರಿಂದ ಕೂಡ ನಾವು ಅರ್ನಿಂಗ್ಸ್ನ ಮಾಡ್ಬೋದು. ಇದಕ್ಕೀಗ ನೀವು ಅನ್ಕೊಳ್ತಿರ್ಬೋದು ನಮಗೆ ತುಂಬ Followers ಎಲ್ಲ ಇರಬೇಕಲ್ಲ ಅಂತ. ನಿಮಗೆ ಸಾಧಾರಣವಾಗಿ ಒಂದು ಕಮ್ಮಿ Followers ಇದ್ರೂ ಕೂಡ ನೀವು ಇದನ್ನ ಮಾಡ್ಬೋದು. ಆದರೆ ನಿಮ್ಮದು ರೀಚ್ ಜಾಸ್ತಿ ಇರಬೇಕು, ನೀವು ಇನ್ಸ್ಟಾದಲ್ಲಿ ಯಾವಾಗಲೂ ಆಕ್ಟಿವ್ ಆಗಿರಬೇಕು, ಓಕೆನಾ? ಮತ್ತೆ ಬಂದ್ಬಿಟ್ಟು ಫ್ರೆಂಡ್ಸ್, ಈ ರೀತಿ ಬ್ರ್ಯಾಂಡ್ಸ್ ಕಡೆಯಿಂದೆಲ್ಲ ಇದು ಬರ್ತಿದೆ ಅಂತ ಹೇಳ್ಬಿಟ್ಟು ನಾವೇನು ಮಾಡೋದು, ಒಂದೇ ಸಲಕ್ಕೆ ಅದ ಒಂದೊಂದು ಲಕ್ಷ ರೂಪಾಯಿ ಕೇಳೋಣ ಅಂತ ಅಲ್ಲ. ಈ ರೀತಿ ಎಲ್ಲ ಏನಾದರೂ ಮಾಡಿದ್ರೆ ಬ್ರ್ಯಾಂಡ್ಸ್ ಖಂಡಿತವಾಗ್ಲೂ ನಮ್ಮ ಕಡೆ ತಿರುಗು ನೋಡಲ್ಲ, ಓಡೋಗ್ಬಿಡ್ತಾರೆ ಬೇರೆ ಕಡೆ. ಏನಕ್ಕಂದ್ರೆ ಮೊದಲಿನ ಟೈಮಲ್ಲಿ ರೀಲ್ಸ್ ಮಾಡೋರಿಗೆ, ಈ ರೀತಿ ಕೊಲಬ್ರೇಷನ್ ಮಾಡೋರಿಗೆ, ಪ್ರಮೋಷನ್ ಎಲ್ಲ ಮಾಡ್ಕೊಡೋರು ತುಂಬ ಕಮ್ಮಿ ಇದ್ರು, ಹಾಗಾಗಿ ತುಂಬ ಅಮೌಂಟ್ ಸಿಕ್ತಿತ್ತು. ಇವಾಗ ಬಂದ್ಬಿಟ್ಟು ರೀಲ್ಸ್ ಈ ರೀತಿ ಪ್ರಮೋಷನ್ ಎಲ್ಲ ಮಾಡ್ಕೊಡೋರು ತುಂಬಾನೇ ಜಾಸ್ತಿ ಆಗಿದ್ದಾರೆ. ಹಾಗಾಗಿ ಇವಾಗ ನೀವು ಸ್ಟಾರ್ಟಿಂಗಲ್ಲಿ ಮಾಡೋದಾದ್ರೆ ಸಣ್ಣ ಅಮೌಂಟಿಂದಲೇ ಸ್ಟಾರ್ಟ್ ಮಾಡಿ, ಅವಾಗ ನಿಮಗೆ ಯೂಸ್ ಆಗುತ್ತೆ. ಅಂದ್ರೆ ನಿಮ್ಮ ನಿಮಗೆ ಏನಾಗುತ್ತೆ, ಬ್ರ್ಯಾಂಡ್ಸ್ ಅವರು ಮತ್ತೆ ಮತ್ತೆ ಪ್ರಾಡಕ್ಟ್ನ ಕೊಡ್ತಿರ್ತಾರೆ. ಸಣ್ಣ ಅಮೌಂಟಿಂದಾನೇ ಸ್ಟಾರ್ಟ್ ಮಾಡಿ, ಆಮೇಲೆ ಆಮೇಲೆ ನಿಮ್ಮದು ಚಾರ್ಜಸ್ ಏನಿರುತ್ತೆ ಅದನ್ನು ಜಾಸ್ತಿ ಮಾಡ್ಕೊಳ್ಳಿ. ಮೊದಲೇ ಬಂದ್ಬಿಟ್ಟು ತುಂಬ ದೊಡ್ಡ ಅಮೌಂಟ್ ಕೇಳೋದ್ರಿಂದ ಬ್ರ್ಯಾಂಡ್ಸ್ ಒಂದೆರಡು ಸಲ ನಿಮಗೆ ಕೊಟ್ಟರು ಆಮೇಲೆ ನಿಮ್ಮ ಕಡೆ ಬರೋದೇ ಇಲ್ಲ, ಓಕೆನಾ? ನೆಕ್ಸ್ಟ್ ಬಂದ್ಬಿಟ್ಟು ಇನ್ಸ್ಟಾದಲ್ಲಿ ಸಬ್ಸ್ಕ್ರಿಪ್ಷನ್ ತಗೊಳ್ಳೋದು. ಈಗ ನಾವೊಂದು ರೀಲ್ಸ್ ವಿಡಿಯೋ ಎಲ್ಲ ಹಾಕಿರ್ತೀವ, ಅದು ಫುಲ್ ವಾಚ್ ಮಾಡ್ಬೇಕಂದ್ರೆ ಅವರು ಸಬ್ಸ್ಕ್ರಿಪ್ಷನ್ ತಗೊಳ್ಬೇಕು. ಈ ರೀತಿ ಸಬ್ಸ್ಕ್ರಿಪ್ಷನ್ ತಗೊಂಡ್ಬಿಟ್ಟು ಅವರು ಫುಲ್ ವಿಡಿಯೋನ ವಾಚ್ ಮಾಡೋದು, ಈ ರೀತಿ ಕೂಡ ನಾವು ಮಾಡ್ಬೋದು, ಓಕೆನಾ? ಇದರಿಂದ ಕೂಡ ನಮಗೆ ಅರ್ನಿಂಗ್ಸ್ ಆಗುತ್ತೆ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಇನ್ಸ್ಟಾ ಲೈವ್ ಇಂದ ಕೂಡ ನಾವು ಕೂಡ ನಾವು ಅರ್ನಿಂಗ್ಸ್ನ ಮಾಡ್ಕೊಳ್ಬೋದು. ಇದು ಯಾವ ರೀತಿ ಅಂದ್ರೆ, ನಾವು ಇವಾಗ ಏನು ಇನ್ಸ್ಟಾದಲ್ಲಿ ಲೈವ್ ಹೋಗ್ತಿರ್ತೀವಿ ಡೈಲಿ, ಈಗ ನಮ್ದು ಯಾರು ಲೈವಿಗೆ ಬಂದಿರ್ತಾರೆ ಅವರು ಲೈವ್ ನೋಡ್ತಾ ನೋಡ್ತಾ ನಮಗೆ ಲೈವ್ ಇಂದಾನೆ ನಮಗೆ ಅಮೌಂಟ್ ಅನ್ನ ಕೂಡ ಕಳಿಸ್ಬೋದು, ಓಕೆನಾ? ಈ ರೀತಿ ಕೂಡ ಇನ್ಸ್ಟಾ ಇಂದ ಅಮೌಂಟ್ ಅನ್ನ ಪಡ್ಕೊಳ್ಬೋದು ನಾವು. ಇದಿಷ್ಟಾಗಿತ್ತು ಫ್ರೆಂಡ್ಸ್, Instagram ಮೂಲಕ ನಾವು ಅಮೌಂಟ್ ಅನ್ನ ಮಾಡ್ಕೊಳ್ಬೋದು, ಓಕೆನಾ? ಕೊಲಾಬ್ರೇಷನ್ ಮಾಡ್ಬೋದು, ಪ್ರಮೋಷನ್ ಎಲ್ಲ ಮಾಡ್ಕೊಳ್ಳೋದ್ರಿಂದ ತುಂಬಾ ಬ್ರ್ಯಾಂಡ್ಸ್ಗಳಿಂದೆಲ್ಲ ನಾವು ಈ ರೀತಿ ಮಾಡ್ಕೊಳ್ಬೋದು. ಇದಾಗಿತ್ತು Instagram ಮೂಲಕ ನಾವು ಯಾವ ರೀತಿ ಅರ್ನಿಂಗ್ಸ್ನ ಮಾಡೋದು ಅಂತ, ಓಕೆನಾ ಫ್ರೆಂಡ್ಸ್? ಮತ್ತೆ ನಿಮಗೆ ಡೀಟೇಲ್ ಆಗಿ ವಿಡಿಯೋಸ್ ಬೇಕಂದ್ರೆ ನಾನು ಸಪ್ರೇಟ್ ವಿಡಿಯೋನ ಮಾಡ್ತೀನಿ, ಓಕೆನಾ? ಓಕೆನಾ ಫ್ರೆಂಡ್ಸ್, ನೀವು ಅನ್ಕೊಂಡಿದ್ರಲ್ಲ Instagram ಮೂಲಕ ಏನು ಯೂಸ್ ಇಲ್ಲ ಅಂತ, ಇನ್ಸ್ಟಾದಲ್ಲಿ ನೀವು ಕುತ್ಕೊಂಡು ಮನೆಯಲ್ಲಿ ಒಂದು ನಾಲ್ಕರಿಂದ ಐದು ಅವರ್ ಟೈಮ್ ವೇಸ್ಟ್ ಮಾಡ್ತಿದ್ರೆ ಇವಾಗಲೇ ನೀವು ಅದನ್ನು ಬಿಡಿ. ನೀವು ಕೂಡ ಇದೇ ರೀತಿ ರೀಲ್ಸನ್ನು ಮಾಡಿಕೊಂಡು ನೀವು ಕೂಡ ಮನೇಲೆ ಕುತ್ಕೊಂಡು ಅರ್ನಿಂಗ್ಸ್ನ ಮಾಡ್ಬೋದು, ಓಕೆನಾ? ನಿಮಗೀಗ ರೀಲ್ಸ್ ನೋಡೋಕ್ಕೆ ನಾಲ್ಕರಿಂದ ಐದು ಅವರ್ ಇದೆ ಅಂದರೆ ನೀವು ಇದೇ ರೀತಿ ರೀಲ್ಸ್ನ ಮಾಡೋದಕ್ಕೆ ನಿಮಗೆ ನಿಮಗೇನಕ್ಕೆ ಟೈಮ್ ಇರಲ್ಲ. ಇದೇ ರೀತಿ ರೀಲ್ಸನ್ನು ನೀವು ಕೂಡ ಮಾಡೋದು, ರಿವ್ಯೂ ಮಾಡೋದ್ರಿಂದ ನೀವು ಕೂಡ ಈ ರೀತಿ ಅರ್ನಿಂಗ್ಸ್ನ ಮಾಡ್ಬೋದು. ಒಂದು ಸಣ್ಣ ಪುಟ್ಟ ಅರ್ನಿಂಗ್ಸ್ ಆದರೂ ಕೂಡ ಪರವಾಗಿಲ್ಲ, ಮನೆಯಲ್ಲೇ ಕುತ್ಕೊಂಡು ನಾವು ಅರ್ನಿಂಗ್ಸ್ನ ಸ್ಟಾರ್ಟ್ ಮಾಡ್ಕೊಳ್ಬೋದು, ಓಕೆನಾ ಫ್ರೆಂಡ್ಸ್? ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ, ಯೂಸ್ಫುಲ್ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ. ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ. Thank you for watching.